ವೀಕ್ಷಕರೇ, News Four Kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಪ್ರಯತ್ನಕ್ಕೆ ಫಲ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಪ್ರಾರ್ಥನೆಗೆ ಫಲ ಸಿಗಲೇಬೇಕು ಹೀಗೆ ಹೇಳ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್. ಸುಮಾರು ಐದರಿಂದ ಹತ್ತು ವರ್ಷಗಳ ಕಾಲ ಪಕ್ಷ ಸಂಘಟನೆಯನ್ನ ಮಾಡಿ ನಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಹೋರಾಟವನ್ನು ಮಾಡಿದಂಥ ಡಿ ಕೆ ಶಿವಕುಮಾರ್ ಇವತ್ತು ಮುಖ್ಯಮಂತ್ರಿ ಆಗದಿರಲಿ ಆ ಚೇರ್ ಹತ್ರಕ್ಕೂ ಹೋಗಕ್ಕಾಗ್ತಾ ಇಲ್ಲ ಕಣ್ರಿ, ಚೇರ್ ಹತ್ರಕ್ಕೂ ಬಿಡ್ತಾ ಇಲ್ಲ. ಅಹಿಂದ ಅನ್ನೋ ಒಂದು ಶಬ್ದವನ್ನ ಇಟ್ಕೊಂಡು ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡ್ತಾ ಇಲ್ಲ. ಆಯ್ತಪ್ಪ, ಈ ಐದು ವರ್ಷ ಬೇಡ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ಲಿ, ಆದ್ರೆ ಮುಂದೆ ಅವಕಾಶ ಇದೆಯಾ? ಮುಂದೇನಾದ್ರೂ ಡಿ ಕೆ ಶಿವಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರಾ? ಸರಿ ಆಯ್ತು, ಇಪ್ಪತ್ತೆಂಟು ಚುನಾವಣೆ ನೀನೇ ಲೀಡರಪ್ಪ, ನೀನೇ ಇಪ್ಪತ್ತೆಂಟಕ್ಕೆ ರಾಜ್ಯದ ಮುಖ್ಯಮಂತ್ರಿ ಅಧಿಕಾರಕ್ಕೆ ಬಂದ್ರೆ ಅಂತ ಸ್ಪಷ್ಟವಾಗಿ ಓಪನ್ ಆಗಿ ಹೇಳ್ತಕ್ಕಂಥ ಕೆಲಸವನ್ನ ಹೈಕಮಾಂಡ್ ಆಗ್ಲಿ ಅಥವಾ ಸಿದ್ದರಾಮಯ್ಯ ಟೀಮ್ ಆಗ್ಲಿ ಮಾಡ್ತಾ ಇದೆಯಾ? ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸತೀಶ್ ಜಾರಕಿಹೊಳಿ ಇದ್ದಾರೆ, ಎಂ ಬಿ ಪಾಟೀಲ್ ಇದ್ದಾರೆ, ಅಹಿಂದಕ್ಕೆ ಅವಕಾಶವನ್ನು ಕೊಡಬೇಕು, ದಲಿತ ಮುಖ್ಯಮಂತ್ರಿಯನ್ನ ಮಾಡಬೇಕು. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಯಾವಾಗ ಮುಖ್ಯಮಂತ್ರಿ ಆಗೋದು? ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅರ್ಹತೆ ಇಲ್ವಾ? ಅರ್ಹತೆ ಇಲ್ಲ ಅಂದ್ರೆ ಓಕೆ, ಡಿ ಕೆ ಶಿವಕುಮಾರ್ ಅರ್ಹತೆ ಇಲ್ಲಪ್ಪ, ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರ್ಹರಲ್ಲ ಅನ್ನೋದಾದ್ರೆ ಯಾವುದೇ ಸಮಸ್ಯೆ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಆಯ್ತಲ್ಲ, ಆ ಚುನಾವಣೆಯಲ್ಲಿ ತನು ಮನ ಧನವನ್ನ ಸಂಪೂರ್ಣವಾಗಿ ವಹಿಸಿ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಪ್ರಮುಖ ಕಾರಣಕರ್ತರು ಅಂದ್ರೆ ಅದು ಡಿ ಕೆ ಶಿವಕುಮಾರ್ ಅವರಲ್ಲಿ ಎರಡು ಮಾತಿಲ್ಲ. ಹಾಗಂದ್ ಮಾತ್ರಕ್ಕೆ ಸಿದ್ದರಾಮಯ್ಯನವರು ಯಾವುದೇ ಇಲ್ಲಪ್ಪ, ಸಿದ್ದರಾಮಯ್ಯವರ ಇದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸಿದ್ದರಾಮಯ್ಯವರ ವರ್ಚಸ್ಸು ಡಿ ಕೆ ಶಿವಕುಮಾರ್ ಅವರ ಸಂಘಟನೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಈ ಮಟ್ಟಕ್ಕೆ ಅಧಿಕಾರಕ್ಕೆ ತಂದು ಕೂರಿಸಿದೆ. ಆದ್ರೆ ನೋಡಿ, ಇಲ್ಲೇನಾಗುತ್ತೆ ಅಂದ್ರೆ, ಸಿದ್ದರಾಮಯ್ಯನವರು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಸಿಗೆ ಬಂದ್ರಲ್ಲ, ಅವತ್ತಿನಿಂದ ಇವತ್ತಿನವರೆಗೆ ನೀವು ನೋಡ್ತಾ ಬನ್ನಿ, ಒಂದೇ ಒಂದು ರಾತ್ರಿ ಅಧಿಕಾರ ಇಲ್ಲದೆ ಮಲಗಿಲ್ಲ ರೀ. ಒಂದು ರಾತ್ರಿ ಅಧಿಕಾರ ಇಲ್ಲದೆ ಪಕ್ಷದೊಳಗಡೆ, ಕಾಂಗ್ರೆಸ್ ಪಕ್ಷದೊಳಗಡೆ ಇಲ್ಲ ಸಿದ್ದರಾಮಯ್ಯನವರು. ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ಬರ್ತಾರೆ, ಕಾಂಗ್ರೆಸ್ಗೆ ಬಂದ ಕೂಡಲೇ ನನ್ನನ್ನು ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡಲೇಬೇಕು ಅಂತ ಹಠವನ್ನು ಹಿಡಿತಾರೆ, ವಿರೋಧ ಪಕ್ಷದ ನಾಯಕನಾಗ್ತಾರೆ. ಅದೇ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಆಗಿ ಅಂತಂದ್ರೆ ಸಿದ್ದರಾಮಯ್ಯನವರು ಸುತರಾಮ್ ಒಪ್ಪಲ್ಲ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅಧ್ಯಕ್ಷರಾಗಲಿಕ್ಕೆ ಒಪ್ಪಿಗೆಯನ್ನ ಸೂಚಿಸಲ್ಲ. ಆದ್ರೆ ಅದೇ ಶ್ಯಾಡೋ ಸಿ ಎಂ ಆಗ್ಲಿಕ್ಕೆ ಮುಂದೆ ಬರ್ತಾರೆ. ನನ್ನ ನನ್ನ ನೀವು ಶ್ಯಾಡೋ ಸಿ ಎಂ ಎ ಮಾಡಬೇಕು, I mean ವಿರೋಧ ಪಕ್ಷದ ನಾಯಕನನ್ನಾಗೇ ಮಾಡಬೇಕು ಅಂತ ಹಠವನ್ನ ಹಿಡಿತಾರೆ.
ಎರಡ್ ಸಾವಿರದ ಹದಿಮೂರವರೆಗೆ ವಿರೋಧ ಪಕ್ಷದ ನಾಯಕರಾಗಿರ್ತಾರೆ, ಅಂದ್ರೆ ಶ್ಯಾಡೋ ಸಿ ಎಂ ಆಗಿರ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಸಿ ಎಂ ಆಗ್ತಾರೆ. ಆಗ ಕೆ ಪಿ ಸಿ ಸಿ ಹೊಣೆಯನ್ನು ಹೊತ್ತಿದ್ದು ಇದೇ ಪರಮೇಶ್ವರ್ ಅವರು, G Parameshwar K P C C ಅಧ್ಯಕ್ಷರಾಗಿ ಸಂಘಟನೆಯನ್ನ ಮಾಡ್ತಾರೆ. ಆದ್ರೆ ವಿರೋಧ ಪಕ್ಷ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರು ಸಿ ಎಂ ಆಗಿ ಪ್ರಮಾಣ ವಚನವನ್ನ ವಚನವನ್ನ ಸ್ವೀಕರಿಸ್ತಾರೆ. ಎಲ್ಲಿ ಪರಮೇಶ್ವರ್ ಅವ್ರು ಗೆದ್ಬಿಟ್ರೆ ಸಿ ಎಂಗೆ ಕುತ್ತು ಬರ್ತು ಸಿ ಎಂ ಹುದ್ದೆಗೆ ಅಂತ, ಅಲ್ಲಿ ಪರಮೇಶ್ವರ್ ಸೋಲಿಗೆ ಇಂಡೈರೆಕ್ಟ್ ಆಗಿ ಕಾರಣರಾದವ್ರು ಯಾರು ಅಂತ ಏನು ಹೇಳ್ಬೇಕಾಗಿಲ್ಲ, ಅದನ್ನ ಅದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ನಂತರ ಎರಡ್ ಸಾವಿರದ ಹದಿನೆಂಟರವರೆಗೂ ಸಿ ಎಂ ಆಗಿರ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸ ಪಕ್ಷ ಅಧಿಕಾರವನ್ನ ಕಳ್ಕೊಳ್ಳುತ್ತೆ. ಆಗ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ. ಅಲ್ಲಿ ಸಮನ್ವಯ ಸಮಿತಿ ಅಧ್ಯಕ್ಷರಾದಂಥ ಸಿದ್ದರಾಮಯ್ಯನವರು ಧರ್ಮಸ್ಥಳದಲ್ಲಿ ಮಲ್ಕೊಂಡು ಏನೆಲ್ಲ ಮಾಡಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದನ್ನ ಮತ್ತೆ ಮತ್ತೆ ಹೇಳ್ಬೇಕಾದ ಅಗತ್ಯ ಇಲ್ಲ. ಅವತ್ತು ಸರ್ಕಾರ ಹೇಗ್ ಬಿತ್ತು, ಕುಮಾರಸ್ವಾಮಿ ಸರ್ಕಾರ ಅಲ್ಲಿ ಬಿದ್ದೋಗ್ಲಿಕ್ಕೆ ಕಾರಣ ಏನು, ಸಿದ್ದರಾಮಯ್ಯನ ಏನು ಅತ್ಯಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡಂತ ರಮೇಶ್ ಜಾರಕಿಹೊಳಿ ಇರ್ಬೋದು, ಎಂ ಟಿ ಬಿ ನಾಗರಾಜ್ ಇರ್ಬೋದು, ಬಹುತೇಕರು ಸಿದ್ದರಾಮಯ್ಯನ ಅತ್ಯಾಪ್ತ ಬಳಗದಲ್ಲಿ ಯಾರ್ಯಾರು ಗುರುತಿಸ್ಕೊಂಡಿದ್ರು ಅವರೆಲ್ಲರೂ ಕೂಡ ರಾತ್ರೋರಾತ್ರಿ ಕದ್ದು ಹೋಗ್ತಾರೆ ಬಾಂಬೆಗೆ. ಹಾಗಾದ್ರೆ ಸಿದ್ದರಾಮಯ್ಯ ಮನ್ಸು ಮಾಡ್ತೀರ ಅಂತ ತಡಿಲಿಕ್ಕೆ ಆಗ್ತಿರ್ಲಿಲ್ವಾ? ರಮೇಶ್ ಜಾರಕಿಹೊಳಿ ಸಿದ್ದರಾಮಯ್ಯನ ಮಾತನ್ನ ಮೀರಿ ಪಕ್ಷವನ್ನು ಬಿಟ್ಟು ಹೋಗ್ತಾ ಇದ್ರ? ಎಂ ಟಿ ಬಿ ನಾಗರಾಜ್ ಸಿದ್ದರಾಮಯ್ಯನ ಮಾತನ್ನ ಮೀರಿ ಪಕ್ಷವನ್ನು ತೊರಲಿಕ್ಕೆ ಸಾಧ್ಯ ಇತ್ತಾ? ಖಂಡಿತ ಇಲ್ಲ. ಇದೆಲ್ಲ ಯತ್ನ ಮಾಡ್ತಾರೆ ಸತ್ಯ. ಯಾಕೆಂದ್ರೆ ಇವರೆಲ್ಲರೂ ಕೂಡ ಕಟ್ಟ ಬೆಂಬಲಿಗರು, ಕೇವಲ ಬರೀ ಬೆಂಬಲಿಗರಲ್ಲ. ಜಾರಕಿಹೊಳಿ ಕುಟುಂಬ ಇರ್ಬೋದು, ಎಂ ಟಿ ಬಿ ನಾಗರಾಜ್ ಇರ್ಬೋದು, ಅಥವಾ ಹೆಬ್ಬಾರ್ ಇರ್ಬೋದು, ಇವರೆಲ್ಲರೂ ಏನೆಲ್ಲ ಹೋದ್ರಲ್ಲ, ಬಹುತೇಕ ಶಾಸಕರು ಸಿದ್ದರಾಮಯ್ಯನ ಕಟ್ಟ ಬೆಂಬಲಿಗರು. ಹೋದವ್ರು ಯಾರು ಕೂಡ ಬೇರೆ ಡಿ ಕೆ ಬೆಂಬಲಿಗರು ಮತ್ತೊಬ್ರು ಯಾರು ಹೋಗ್ಲಿಲ್ಲ ಅಲ್ಲಿ. ಬಹುತೇಕರು ಸಿದ್ದರಾಮಯ್ಯನ ಕಟ್ಟ ಬೆಂಬಲಿಗರು. ಸಿದ್ದರಾಮಯ್ಯ ಹೇಳಿದ ಮಾತನ್ನ ಚಾಚೂ ತಪ್ಪದೆ ಕೇಳ್ತಕ್ಕಂಥ ನಾಯಕರುಗಳು ಅವತ್ತು ಪಾರ್ಟಿಯನ್ನು ಬಿಟ್ಟು ಹೋದ್ರು. ಇದೇ ಡಿ ಸ ಏನು ಸುಧಾಕರ್, ಡಾಕ್ಟರ್ ಸುಧಾಕರ್ ಇದಾರಲ್ಲ, ಡಾಕ್ಟರ್ ಸುಧಾಕರ್ ಯಾರು ಡಿ ಕೆ she ಜೊತೆ ಗುರುತಿಸ್ಕೊಂಡಿದ್ರು ಅವರು. ಅವರೆಲ್ಲ ಅವರನ್ನ ತಡೆಯಾದ ತಾಕತ್ ಸಿದ್ದರಾಮಯ್ಯ ಇದ್ರೂ ಕೂಡ ಸಿದ್ದರಾಮಯ್ಯ ಆ ಕೆಲಸವನ್ನ ಅವತ್ತು ಮಾಡಲಿಲ್ಲ. ಕಾರಣ ಏನಂದ್ರೆ, ಮತ್ತೆ ಪುನಃ ವಿರೋಧ ಪಕ್ಷದ ನಾಯಕರ ಮೇಲೆ ಕಣ್ಣಿಟ್ಟಿದ್ದಂತ ಸಿದ್ದರಾಮಯ್ಯ ಸರ್ಕಾರ ಬಿದ್ರೆ ನಾನು ವಿರೋಧ ಪಕ್ಷದ ನಾಯಕನ ಆಗ್ಬೋದು ಅನ್ನೋ ಆಸೆಯಿಂದ ಅವತ್ತು ಅವ್ರನ್ನ ತಡೆಯೋ ಕೆಲಸವನ್ನ ಮಾಡಲಿಲ್ಲ. ಅದರ ಪರಿಣಾಮ ಸರ್ಕಾರ ಬೀಳುತ್ತೆ, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಸಿದ್ದರಾಮಯ್ಯನವರು ಮತ್ತೊಮ್ಮೆ ಡಿ ವಿರೋಧ ಪಕ್ಷದ ನಾಯಕನಾಗಿ ಅಥವಾ ಶ್ಯಾಡೋ ಸಿ ಎಂ ಆಗಿ ಅಧಿಕಾರವನ್ನ ಸ್ವೀಕರಿಸ್ತಾರೆ. ಆಗ ಆಗ್ಲೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅಂದ್ರೆ ಆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಬರ್ಲಿಕ್ಕೆ ಸಿದ್ದರಾಮಯ್ಯ ಒಪ್ಪಲ್ಲ. ಕಾರಣ ಏನಂದ್ರೆ ಕೆ ಪಿ ಸಿ ಸಿ ಅಂದ್ರೆ ಕೈಯಲ್ಲಿರೋದನ್ನ ಹಾಕಿ ಸಂಘಟನೆಯನ್ನ ಮಾಡ್ತಕ್ಕಂಥದ್ದು, ರಾಜ್ಯವನ್ನ ಸುತ್ತಬೇಕು, ಸಂಘಟನೆಯನ್ನ ಮಾಡಬೇಕು, ಪಕ್ಷ ಅಧಿಕಾರಕ್ಕೆ ತರಲಿಕ್ಕೆ ತ ಏನೆಲ್ಲ ಮಾಡ್ಬೋದು ಅದೆಲ್ಲ ಕೆಲಸವನ್ನ ಕೆ ಪಿ ಸಿ ಸಿ ಮಾಡ್ಬೇಕಾಗುತ್ತೆ, ಕೆ ಪಿ ಸಿ ಸಿ ಅಧ್ಯಕ್ಷರು ಮಾಡ್ಬೇಕಾಗತ್ತೆ.
ಈ ಕಾರಣಕ್ಕೆ ಸಿದ್ದರಾಮಯ್ಯನವರು ಅವತ್ತು ವಿರೋಧ ಪಕ್ಷದ ನಾಯಕ ಮಾತ್ರ ಆಗ್ತೇನೆ ಹೊರತು ನಾನು ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಅಧಿಕಾರವನ್ನ ಮಾಡಲ್ಲ ಅಂತ ಹಠವನ್ನ ಮಾಡ್ತಾರೆ. ಸೊ ಹಾಗಾಗಿ ಮತ್ತೊಮ್ಮೆ ಸಿದ್ದರಾಮಯ್ಯ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆ ಆಗ್ತಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಬರ್ತಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ತನು ಮನ ಧನವನ್ನ ವಹಿಸ್ತಾರೆ. ಚುನಾವಣಾ ಚಾಣಕ್ಯರನ್ನ ಕರ್ಕೊ ಬರ್ತಾರೆ. ಅದಕ್ಕೆ ಏನೆಲ್ಲ ಏನು ಆರ್ಥಿಕವಾಗಿ ಏನೆಲ್ಲ ಮಾಡಬೇಕೋ ಅದನ್ನೆಲ್ಲ ಡಿ ಕೆ ಶಿವಕುಮಾರ್ ಅವರೇ ಮಾಡ್ತಾರೆ. ಸುನೀಲ್ ಕನ್ನಗೋಳು ಬಂದ್ರಲ್ಲ, ಒಂದ್ ವೇಳೆ ಸುನೀಲ್ ಕನ್ನಗೋಳು ಇವರಿಗೆ ಚುನಾವಣಾ ಸಲಹೆಗಾರರಾಗಿ ಬರಲಿಲ್ಲ ಅಂದಿದ್ರೆ ಖಂಡಿತವಾಗಲೂ ಕಾಂಗ್ರೆಸ್ ಇಷ್ಟು ಸ್ಥಾನಗಳನ್ನ ಗೆಲ್ಲಲಿಕ್ಕೆ ಸಾಧ್ಯ ಇರಲಿಲ್ಲ. ಕಾರಣ ಏನಂದ್ರೆ ಯಾವಾಗ ಎಲ್ಲಿ ಏನ್ ಕೆಲಸಗಳನ್ನು ಮಾಡಬೇಕು, ಏನು ಆಡಳಿತ ವಿರೋಧಿ ಅಲೆ ಇತ್ತಲ್ಲ, ಆ ಆಡಳಿತ ವಿರೋಧಿ ಅಲೆಯನ್ನ ಕನ್ನಗೋಳು ಎಲ್ಲೂ ಕೂಡ ಕಡಿಮೆ ಆಗದಾಗೆ ನೋಡ್ಕೊಂಡ್ರು. ಸಮಯಕ್ಕೆ ತಕ್ಕಂತೆ ಅವರ ಮೇಲೆ ವಿವಾದವನ್ನ ಮಾಡಲಿಕ್ಕೆ ಇವರು ಏನು ಐಡಿಯಾಗಳನ್ನ ಕೊಡ್ತಾ ಬಂದ್ರು ಕನ್ನಗೋಳು. ಅದರೆಲ್ಲದರ ಪರಿಣಾಮ ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನಗಳನ್ನ ಗೆಲ್ತು. ನೋಡಿ, ಇದರ ಡಿ ಕೆ ಶಿವಕುಮಾರ್ ಚುನಾವಣೆಗಿಂತ ಮೊದಲೇ ಹೇಳ್ತಾರೆ, ಏನು ಚುನಾವಣೆ ಆಗಿ ವೋಟಿಂಗ್ ಮುಗಿಯುತ್ತೆ ಆಗ್ಲೇ ಹೇಳ್ತಾರೆ, ನಾವು ನೂರ ಮೂವತ್ತಾರು ಸ್ಥಾನವನ್ನ ಗೆಲ್ತೇವೆ. ಕರೆಕ್ಟಾಗಿ ಹೇಳ್ತಾರೆ, ನಾವು ನೂರ ಮೂವತ್ತಾರು ಸ್ಥಾನವನ್ನ ಗೆಲ್ತೇವೆ ಅಂದ್ರೆ ಆ ಮಟ್ಟಕ್ಕೆ ಡಿ ಕೆ ಶಿವಕುಮಾರ್ ಸಂಘಟನೆಯನ್ನ ಮಾಡಿದ್ರು. ಆದ್ರೆ ಚುನಾವಣೆ ಮುಗಿದ ನಂತರ ನೂರ ಮೂವತ್ತಾರು ಸ್ಥಾನ ಗೆದ್ದ ನಂತರ ಮುಖ್ಯಮಂತ್ರಿ ಯಾರು ಅಂತ ಬಂದಾಗ ಮತ್ತೆ ಆ ಒಂದು ಚೆಂಡು ಸಿದ್ದರಾಮಯ್ಯನ ಅಂಗಳಕ್ಕೆ ಬಂದು ನಿಲ್ಲುತ್ತೆ. ಸಿದ್ದರಾಮಯ್ಯನವರು ಇಲ್ಲ, ನಾನು ಮುಖ್ಯಮಂತ್ರಿ ಆಗಲೇಬೇಕು, ಅದು ಮೊದಲ ಬಾರಿಗೆ ನಾನೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಹಠವನ್ನು ಹಿಡಿತಾರೆ ಅಂತ ಹೇಳಲಾಗುತ್ತೆ. ಜೊತೆಗೆ ಹೈಕಮಾಂಡ್ ಆಗುತ್ತೆ, ಹೈಕಮಾಂಡ್ ಹತ್ರ ಹೋಗುತ್ತೆ. ಹೈಕಮಾಂಡ್ ಅಲ್ಲಿ ಏನು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಏನಿವರು ವಿಭಾಗಿಸ್ತಾರೆ ಅಂತ ಹೇಳ್ತಾರೆ. ಬಟ್ ಅದನ್ನ ಎಲ್ಲಾ ಮಾಧ್ಯಮಗಳು ಹೇಳ್ತವೆ, ಇದೇನು ಇವತ್ತು ಹೇಳ್ತಿರ್ತಕ್ಕಂಥದ್ದಲ್ಲ. ಅವತ್ತು ಯಾವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು ಅವತ್ತೇ ಎಲ್ಲ ಮಾಧ್ಯಮಗಳು ಕೂಡ ಸ್ಪಷ್ಟವಾಗಿ ಹೇಳ್ತವೆ, ಇದು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗಿದೆ ಅಂತ. ಆ ಒಂದು ಏನು ಈಗ ಹೇಳ್ತಾರಲ್ಲ ಸಿದ್ದರಾಮಯ್ಯ ನನಗೆ ಅಧಿಕಾರ ಹಂಚಿಕೆ ಆಗಿಲ್ಲ ಅಂತ, ಅದನ್ನ ಸಿದ್ದರಾಮಯ್ಯ ಅವತ್ತು ಯಾಕೆ ಹೇಳಲಿಲ್ಲ? ನೀವು ಮಾಧ್ಯಮದವ್ರು ತೋರಿಸ್ತಾ ಇರ್ತಕ್ಕಂಥ ಸುಳ್ಳಪ್ಪ, ಎಲ್ಲೂ ಕೂಡ ಅಧಿಕಾರ ಹಂಚಿಕೆ ಆಗಿಲ್ಲ, ಐದು ವರ್ಷ ನಾನೇ ಸಿ ಎಂ ಅಂತ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ಅವತ್ತು ಮಾತನಾಡಲಿಲ್ಲ. ಎರಡೂವರೆ ವರ್ಷ ಕಳೆದ ನಂತರ ಎಲ್ಲೂ ಕೂಡ ಯಾವುದೇ ಅಧಿಕಾರನೂ ಇಲ್ಲ, ಯಾವುದೇ ಹಂಚಿಕೆನೂ ಆಗಿಲ್ಲ ಅನ್ನೋ ಮಾತನ್ನ ಇದೇ ಸಿದ್ದರಾಮಯ್ಯನವರು ಆಡಿದ್ರು. ಕಾಂಗ್ರೆಸ್ಗೆ ಕಷ್ಟ ಬಂದಾಗೆಲ್ಲ ಡಿ ಕೆ ಶಿವಕುಮಾರ್, ಕಾಂಗ್ರೆಸ್ ಯಾವುದೇ ರೀತಿ ಕಷ್ಟ ಬರಲಿ ಅವತ್ತು ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಮನೆ ಅಂಗಳದಲ್ಲಿ ಇರ್ತಾರೆ, ಗಾಂಧಿ ಕುಟುಂಬವನ್ನ ಕೈ ಹಿಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆ ಒಂದು ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವರು ಜೈಲಿಗೆ ಕೂಡ ಹೋಗಿ ಬರ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಡಿ ಕೆ ಶಿವಕುಮಾರ್ ಇವತ್ತು ರಾಹುಲ್ ಗಾಂಧಿಯನ್ನು ಭೇಟಿ ಮಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ. ಇದು ಶೋಚನೀಯ ಸ್ಥಿತಿ ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರದ್ದು. ನೋಡಿ, ಡಿ ಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿಯನ್ನ ಭೇಟಿ ಆಗ್ಲಿಕ್ಕೆ ಟೈಮ್ ಸಿಗ್ತಿಲ್ಲ, ಟೈಮ್ ಕೊಡ್ತಿಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗೆ. ನಿನ್ನೆ ಮೈಸೂರು ಏನೋ ಮೊನ್ನೆ ಮೈಸೂರಿಗೆ ಬಂದಾಗ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತಾರೆ ಡಿ ಕೆ ಶಿವಕುಮಾರ್ ಅವರು ಹೋಗಿ. ಅಲ್ಲಿ ಆಗ್ತಕ್ಕಂಥದ್ದು ಏನಂದ್ರೆ ಕೇವಲ ಒಂದೂವರೆಯಿಂದ ಎರಡು ನಿಮಿಷ, ಎರಡು ನಿಮಿಷನೂ ಇಲ್ಲ, ಅದಕ್ಕಿಂತ ಕಮ್ಮಿನೇ, I think ಒಂದು ನಿಮಿಷನೇ ಇರ್ಬೋದು ಅದಷ್ಟೇ. ಜಸ್ಟ್ ಒಂದು ನಿಮಿಷ ಟೈಮ್ ಕೊಡ್ತಾರೆ ಹೊತ್ತು ಮಾತಾಡ್ಲಿಕ್ಕೆ. ಡಿ ಕೆ ಶಿವಕುಮಾರ್ ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವ್ರು ಟ್ವೀಟ್ ಕೂಡ ಮಾಡ್ತಾರೆ ಮತ್ತೆ ಬಂದು, ಇಲ್ಲಿ ಪ್ರಯತ್ನಕ್ಕೆ ಫಲ ಸಿಗದೆ ಇರ್ಬೋದು, ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ ಅಂತ ಮತ್ತೊಮ್ಮೆ ಟ್ವೀಟ್ ಮಾಡ್ತಾರೆ ಅವತ್ತಲ್ಲಿ ರಾಹುಲ್ ಗಾಂಧಿಯನ್ನ ಭೇಟಿಯಾದ ನಂತರ ವೀಕ್ಷಕರೇ. ಸೊ ಇದೇನಂದ್ರೆ ಈಗ ಒಂದು ಕಡೆ ಡಿ ಕೆ ಶಿವಕುಮಾರ್ ರೆಡಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಎಪ್ಪತ್ತು ಶಾಸಕರ ಬೆಂಬಲ ಅವರಿಗಿದೆ. ಎಲ್ಲರೂ ಕೂಡ ಕಾಲ್ ಮಾಡಿ ಡಿ ಕೆ ಶಿವಕುಮಾರ್ಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಒಕ್ಕಲಿಗರು, ಬಹುತೇಕ ಲಿಂಗಾಯತ ಮತ್ತು ಒಕ್ಕಲಿಗರ ಶಾಸಕರು ಡಿ ಕೆ ಶಿವಕುಮಾರ್ ಅವರ ಬೆನ್ನಿಗೆ ನಿಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ದಕ್ಷಿಣ ಮೈ ಏನು ಮೈಸೂರು ಭಾಗ ಇದೆ, ಹಳೆ ಮೈಸೂರು ಭಾಗ ಇದೆ, ಹಳೆ ಮೈಸೂರು ಭಾಗದ ಬಹುತೇಕ ಒಕ್ಕಲಿಗ ಶಾಸಕರು ನೇರವಾಗಿ ಡೆಲ್ಲಿಗೆ ಹೋಗಿ, ಅವರು ರಾಮನಗರ ಶಾಸಕರು ಇರ್ಬೋದು ಅಥವಾ ಏನವರ ಹಳೆ ಮೈಸೂರು ಭಾಗದ ಶಾಸಕರಿದ್ದಾರೆ, ಇವರೆಲ್ಲರೂ ಕೂಡ ಹೋಗಿ ಭೇಟಿಯಾಗಿ ಹೈಕಮಾಂಡ್ನ ನೇರವಾಗಿ ಖರ್ಗೆ ಅವ್ರ ಹತ್ರ, ವೇಣುಗೋಪಾಲ್ ಅವ್ರ ಹತ್ರ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ಗೆ ಒಂದು ಅವಕಾಶವನ್ನು ಕೊಡಿ, ಎರಡೂವರೆ ವರ್ಷ ಆಗಿದೆ, ಅವ್ರನ್ನ ಸಿ ಎಂ ಮಾಡಿ ಅಂತ. ಬಟ್ ಇಲ್ಲಿ ಡಿ ಕೆ ಶಿವಕುಮಾರ್ ಯಾವಾಗೆಲ್ಲ ಸಿ ಎಂ ಆಗಬೇಕು ಅನ್ನೋ ಒಂದು ಮಾತು ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಅಂತ ಬರುತ್ತೋ ಆಗೆಲ್ಲ ಪರಮೇಶ್ವರ್ನ ಕರ್ಕೊಬರೋದು, ಜಿ ಪರಮೇಶ್ವರ್ ಅವ್ರನ್ನ ಕರ್ಕೊಬರೋದು, ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿಯನ್ನ ತೋರಿಸೋದು, ಕೆ ಎನ್ ರಾಜಣ್ಣ ಅಂತವ್ರನ್ನ ಮುಂದೆ ಬಿಡೋದು, ಈ ಎಲ್ಲ ಕೆಲಸಗಳನ್ನ ಮಾಡಿ ನೋಡಿ. ಈಗ ನಿಜ ಕಾಂಗ್ರೆಸ್ ಇದೆಯಲ್ಲ, ಒಂದ್ಸರಿ ಮೂಲ ಕಾಂಗ್ರೆಸ್ಸಿಗರು ಅಂತೆಲ್ಲ ಅವರೆಲ್ಲ ಒಮ್ಮೆ ಯೋಚನೆಯನ್ನ ಮಾಡ್ಲಿ. ಇವತ್ತೇನಾದ್ರೂ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ಸಿಗರು ಕಾಂಗ್ರೆಸ್ ಅಲ್ಲಿ ಇದ್ದಾರಾ? ಮೂಲ ಕಾಂಗ್ರೆಸ್ಸಿಗರು ಎಷ್ಟು ಜನ ಈ ಒಂದು ಸಂಪುಟದಲ್ಲಿ ಮಂತ್ರಿ ಆಗಿದ್ದಾರೆ? ಜೆ ಡಿ ಎಸ್ ಇಂದ ಸಿದ್ದರಾಮಯ್ಯ ಜೊತೆ ಬಂದವರು ಎಷ್ಟು ಜನ ಮಂತ್ರಿ ಆಗಿದ್ದಾರೆ? ನಿಜವಾಗ್ಲೂ ಇಲ್ಲಿ ಮೂಲ ಕಾಂಗ್ರೆಸ್ಸಿಗರು ಮರೆಯಾಗ್ತಾ ಇದ್ದಾರೆ. ಡಾಮಿನೇಟ್ ಮಾಡ್ಕೊಂಡು ಅಹಿಂದ ಅನ್ನೋ ಒಂದು ಹೆಸರು ಇಟ್ಕೊಂಡು ಅಧಿಕಾರವನ್ನ ಮಾಡ್ತಾ ಬರ್ತಾರೆ. ಹಾಗನ್ ಮಾತ್ರಕ್ಕೆ ಇವರು ಅಹಿಂದಕ್ಕೆ ಕೂಡ ಅಧಿಕಾರ ಕೊಡ್ತಾರೆ ಅಂತಲ್ಲ. ಸಿದ್ದರಾಮಯ್ಯ ಅಹಿಂದವನ್ನ ಬೆಂಬಲಿಸದೇ ಆಗಿದ್ರೆ ಯಾಕೆ ಸಿದ್ದರಾಮಯ್ಯನವರು ದಲಿತರನ್ನ ಸಿ ಎಂ ಮಾಡ್ಲಿಕ್ಕೆ ಒಪ್ಲಿಲ್ಲ? ಎರಡನೇ ಬಾರಿಗೆ ಇವರು ಸಿ ಎಂ ಆಗಿ ಆಗಿತ್ತು. ಎರಡನೇ ಬಾರಿಗೆ ದಲಿತ ಖರ್ಗೆ ಅವ್ರನ್ನ ಬಿಟ್ಕೊಳ್ಬೋದು. ಖರ್ಗೆ ಏನ್ ನಿನ್ನೆ ಮೊನ್ನೆ ಬಂದಂತವ್ರಲ್ವಲ್ಲ ಕಾಂಗ್ರೆಸ್ಗೆ. ಖರ್ಗೆ ಅವರು ಒಬ್ಬ ಸೀನಿಯರ್ ರಾಜಕಾರಣಿ. ಯಾಕೆ ಸಿದ್ದರಾಮಯ್ಯನವರು ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡ್ಲಿಲ್ಲ? ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಆಗ ಆಗ್ತಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ಇದು ಮಾಡಿ ಐಕ ಇದು ದೆಹಲಿ ಮಟ್ಟಕ್ಕೆ ಕಳಿಸಿದ್ರು. ಖರ್ಗೆ ಒಂದು ಅವಕಾಶ ಕೊಡ್ಬೋದಿತ್ತಲ್ಲ, ತುಂಬಾ ಸೀನಿಯರ್ ರಾಜಕಾರಣಿ, ಯಾವತ್ತೋ ಮುಖ್ಯಮಂತ್ರಿ ಆಗ್ಬೇಕಾಗಿದ್ದವ್ರು ಅವರು ಕಾಂಗ್ರೆಸ್ ಅಲ್ಲಿ. ಆದ್ರೆ ಇವತ್ತರೂ ಕೂಡ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕಾಗ್ಲಿಲ್ಲ, ಜಿ ಪರಮೇಶ್ವರ್ ಮುಖ್ಯಮಂತ್ರಿ ಆಗ್ಲಿಕ್ಕಾಗ್ಲಿಲ್ಲ. ಈಗ ಯಾವಾಗ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತಾರೋ ಆಗ ದಲಿತ ಸಿ ಎಂ ಕೂಗನ್ನ ಎತ್ತಾರೆ ಎತ್ತಿಸ್ತಾರೆ ಇವರು. ಸತೀಶ್ ಜಾರಕಿಹೊಳಿಯನ್ನ ಕರೀತಾರೆ, ಜಿ ಪರಮೇಶ್ವರನ್ ತೋರಿಸ್ತಾರೆ, ಮತ್ತೊಂದ್ ಕಡೆ ಕೆ ಎನ್ ರಾಜಣ್ಣನ್ ಕರೀತಾರೆ.
ಸಿದ್ದರಾಮಯ್ಯನವ್ರಿಗೆ ಅಧಿಕಾರ ಇಲ್ಲದೆ ಯಾವುದೇ ಕಾರಣಕ್ಕೂ ಒಂದು ರಾತ್ರಿ ಕೂಡ ಕಳೀಲಿಕ್ಕೆ ಸಾಧ್ಯ ಇಲ್ಲ. ಹೇಳಲಿಕ್ಕೆ ಮಾತ್ರ ಮಹಾನ್ ಸಮಾಜವಾದಿ ಅಂತ ಹೇಳ್ಕ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು, ನಾನು ಸಮಾಜವಾದಿ, ಸಮಾಜವಾದಿ ಸಿದ್ಧಾಂತವನ್ನು ಹೊಂದಿದ್ದೇನೆ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಇನ್ನೂ ಅಧಿಕಾರದ ದಾಹದಿಂದ ಮುಖ್ಯಮಂತ್ರಿ ಚೇರನ್ನ ಬಿಟ್ಕೊಡ್ಲಿಕ್ಕೆ ಒಪ್ತಾ ಇಲ್ಲ. ಇದು ಯಾವ ನ್ಯಾಯ? ಹಾಗನ್ ಮಾತ್ರಕ್ಕೆ ಸಿದ್ದರಾಮಯ್ಯ ಒಳ್ಳೆ ನಾಯಕ ಅಲ್ಲಪ್ಪ, ಸಿದ್ದರಾಮಯ್ಯ ಒಬ್ಬ ಒಳ್ಳೆ ಲೀಡರ್ ಅಲ್ಲ, ಸಿದ್ದರಾಮಯ್ಯ ಇಲ್ಲದೆ ಕಾಂಗ್ರೆಸ್ ಅಧಿಕಾರ ಬರುತ್ತೆ ಅಂತ ಕೂಡ ನಾನು ಹೇಳ್ತಾ ಇಲ್ಲ. ಸಿದ್ದರಾಮಯ್ಯ ನಿಜವಾಗ್ಲೂ ಒಬ್ಬ ಶಿಸ್ತುಬದ್ಧ ನಾಯಕ. ಕಾಂಗ್ರೆಸ್ ಇವತ್ತೇನಾದ್ರೂ ಇಷ್ಟು ಸ್ಥಾನಗಳನ್ನು ಗೆದ್ದಿದೆ ಅಂದ್ರೆ ಅದಕ್ಕೆ ಸಿದ್ದರಾಮಯ್ಯ ಅವರ ಶ್ರಮ ಇದೆ ಅಂತ ಹೇಳ ಶ್ರಮ ಇದೆ. ಅದರಲ್ಲಿ ಇಲ್ಲಪ್ಪ ಸಿದ್ದರಾಮಯ್ಯ ಅವರಿಂದ ಏನಿಲ್ಲ, ಬರೀ ಡಿ ಕೆ ಶಿವಕುಮಾರ್ ಗೆಲ್ಲಿಸ್ಕೆ ಬಂದ್ರು ಅಂತಲ್ಲ. ಸಿದ್ದರಾಮಯ್ಯ ಅವರ ಮಾಸ್ ವರ್ಸಸ್ ಇದೆಯಲ್ಲ, ಮಾಸ್ ವರ್ಸಸ್ ಇದೆಯಲ್ಲ, ಆ ಮಾಸ್ ವರ್ಸಸ್ ಇವತ್ತು ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದು ಕೂರಿಸಿದೆ ವೀಕ್ಷಕರೇ. ಒಂದ್ ವೇಳೆ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ತನ್ನ ಏನು ಬೆಂಬಲಿಗರೊಂದಿಗೆ ಪಕ್ಷವನ್ನು ಬಿಡುವಂತ ತೀರ್ಮಾನ ಮಾಡಿದ್ದಾರ? ಪಕ್ಷವನ್ನು ಬಿಡ್ತಾರ? ಹಾಗಂದ್ ಮಾತ್ರಕ್ಕೆ ಪಕ್ಷವನ್ನು ಬಿಟ್ಟು ಬಿಜೆಪಿಗೆ ಹೋದ್ರೆ ಸುಲಭವಾಗಿ ಮುಖ್ಯಮಂತ್ರಿ ಆಗ್ಬೋದಾ? ಏಕೆ ಅಂತಂದ್ರೆ ಅಲ್ಲಿ ಈ ಪಾರ್ಟಿ ಒಳಗಿದ್ದಾಗ ಅತಿ ಹೆಚ್ಚು ಜನ ಬೆಂಬಲವನ್ನು ಕೊಡ್ತಾರೆ, ಆದ್ರೆ ಪಾರ್ಟಿಯನ್ನು ಬಿಡ್ತೀನಿ ಎಂದಾಗ ಬೆಂಬಲವನ್ನು ಕೊಡ್ತಾರ? ಇದು ಕೂಡ ಇಂಪಾರ್ಟೆಂಟ್. ಪಾರ್ಟಿ ಬಿಟ್ಟು ನಾನು ಬರ್ತೀನಪ್ಪ ಅಂತ ಹೇಳೋರು ಎಷ್ಟು ಜನ ಇರ್ತಾರೆ. ಅಲ್ಲಿ ಹೋದ್ರೂ ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕಾಗತ್ತಾ? ಕಾರಣ ಅಂದ್ರೆ ಒಂದ್ ಕಡೆಯಲ್ಲಿ ಜೆ ಡಿ ಎಸ್ ಅಲ್ಲಿ ಅಲಯನ್ಸ್ ಆಗಿದೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಜೆಪಿ ಹೈಕಮಾಂಡ್ ಒಪ್ಪಿಗೆ ಕರೆದ್ರು ಕೂಡ ಜೆ ಡಿ ಎಸ್ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಲ್ಲ. ಜೆ ಡಿ ಎಸ್ ಬೆಂಬಲ ಇಲ್ಲದೆ ಡಿ ಕೆ ಶಿವಕುಮಾರ್ ಪಕ್ಷ ಬಿಟ್ಟೋದ್ರು ಕೂಡ ಅಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.